ಅಂದು ಭಾನುವಾರ. ವಿರಾಟ್ ಇನ್ನೂ ಆಗ ತಾನೇ ಎದ್ದು ತನ್ನ ರೂಮ್ನಲ್ಲಿ ಇದ್ದ. ಭೂಪತಿ ಅವರು ಸಂಧ್ಯಾಗೆ ತಿಳಿಸಿ ಚಿರು ಮನೆಗೆ ಹೊರಟು ಬಂದರು. ಇಂದಿನ ರಾತ್ರಿಯೇ ಅವರಿಗೆ ಬರಲು ಹೇಳಿದರು ಸುಜಾತ. ಬೆಳಿಗ್ಗೆ ಬಂದವರೇ ತಿಂಡಿ ಮುಗಿಸಿ ಸ್ವಲ್ಪ ಹೊತ್ತು ಇದ್ದು ಚಿರು ಸುಜಾತ ಜೊತೆ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಹೊರಟರು ಕಾರ್ತಿ ಮನೆ ಕಡೆ. ಇಬ್ಬನಿ ಬೇಗ ರೆಡಿಯಾಗಿ ಬಾ ಪುಟ್ಟ, ಅವರು ಬರೋ ಟೈಮ್ ಆಯಿತು. ಅಣ್ಣ, ಯಾಕೆ ಇಷ್ಟು ಅವಸರ ಬಲವಂತ ಮಾಡ್ತಿದ್ದೀಯಾ? ಮದುವೆ ಮಾಡೋಕೆ, ನಿಂಗೆ ಒಳ್ಳೆ ಲೈಫ್ ಕೊಡೋಕೆ. ಇಬ್ಬನಿ ಮೊದಲು ಹುಡುಗನ ನೋಡಿ ಆಮೇಲೆ ಹೇಳು ಆಯ್ತಾ, ಬೇಗ ರೆಡಿ ಆಗು. ಅವಳ ಜೊತೆಗಿದ್ದ ಇಂಚರಾಳನ್ನು ನೋಡಿ ಅವಳಿಗೆ ರೆಡಿ ಆಗೋಕೆ ಹೆಲ್ಪ್ ಮಾಡು ಅಂದು ಹೊರಬಂದವ ಇಬ್ಬನಿ ಇವಾಗ ರೆಡಿ ಆಗಿ ಹೋಗಿ ಅವರ ಮುಂದೆ ನಿಂತ್ಕೊ, ಆದರೆ ಅವರು ಹೋದ ಮೇಲೆ ಅಣ್ಣನ ಹತ್ರ ನಿನ್ನ ಪ್ರೀತಿ ವಿಷಯ ಮಾತಾಡು, ಮರಿಬೇಡ. ಹ್ಞೂ, ಮಾತಾಡ್ತೀನಿ. ಸರಿ ತಿರುಗು, ತಲೆ ಬಾಚ್ತೀನಿ ಅಂದಳು. ಇಬ್ಬನಿ ರೆಡಿಯಾಗಿ ಅಡುಗೆ ಮನೆಯಲ್ಲಿ ನಿಂತಿದ್ದಳು. ಅವಳ ಜೊತೆ ಬರುತ್ತಿರುವವರ ಬಗ್ಗೆ ಏನು ಗೊತ್ತಿಲ್ಲದ ಇಂಚರ, ಎಲ್ಲ ಗೊತ್ತಿದ್ದು ಏನು ಮಾಡಲಾಗದ ಕೀರ್ತಿ ಇಬ್ಬರು ನಿಂತಿದ್ದರು. ಇಬ್ಬನಿ ಬರುವವರು ನನ್ನ ಒಪ್ಪಿಕೊಳ್ಳದೆ ಇದ್ದರೆ ಸಾಕು ಅಂತ ಅಂದುಕೊಳ್ಳುತ್ತಿದ್ದಳು ಮನಸ್ಸಿನಲ್ಲಿ. ಚಿರು ತನ್ನ ಅಪ್ಪನ ಕಾರ್ನಲ್ಲಿ ಬಂದಿದ್ದನು. ಗೇಟ್ ಬಳಿ ಕಾರ್ ನಿಲ್ಲಿಸಲು ಭೂಪತಿ ಅವರಿಗೆ ಗೊತ್ತಾಯಿತು ಇದು ಇಬ್ಬನಿ ಮನೆ ಅಂತ. ಹಿಂದೊಮ್ಮೆ ಬಂದಿದ್ದನ್ನು ನೆನೆದರು. ಕಾರ್ತಿ ಬಂದು ಅವರನ್ನೆಲ್ಲ ಮಾತನಾಡಿಸಿ ಒಳಗೆ ಕರೆದುಕೊಂಡು ಹೋದನು. ಭೂಪತಿ ಅವರಿಗೆ ಸಂಶಯ ಶುರುವಾಗಿತ್ತು, ಇಬ್ಬರು ಹುಡುಗಿಯರಲ್ಲಿ ಚಿರು ಇಷ್ಟಪಟ್ಟಿರೋದು ಯಾರು ಅಂತ. ಎಲ್ಲ ಬಂದು ಹಾಲ್ನಲ್ಲಿ ಕುಳಿತರು. ಭೂಪತಿ ಅವರನ್ನು ನೋಡುತ್ತಿದ್ದಂತೆ ಸದಾನಂದ್ ಅವರು, ನೀವು ವಿರಾಟ್ ಅವರ ತಂದೆ ಅಲ್ವಾ ಅಂದರು. ಹೌದು, ಅವನು ನಮ್ಮ ಎರಡನೇ ಮಗ, ಇವನು ಮೊದಲನೇ ಮಗ. ಸದಾನಂದ್ ಕಾರ್ತಿ ಮುಖ ನೋಡಲು, ಅಪ್ಪ ನಾನು ನೋಡಿರೋ ಹುಡುಗ ಚಿರುನೇ ಅಂದಾಗ ಅವರು ಚಿರುನ ನೋಡಿ ಮೆಚ್ಚಿದರು. ಅಡುಗೆ ಮನೆಯಲ್ಲಿ ಇದ್ದವರಿಗೆ ಅವರ ಮಾತು ಕೇಳುತ್ತಿದ್ದಂತೆ ನಿಂತಲ್ಲೇ ಕುಸಿಯುವಂತೆ ಆದಳು ಇಬ್ಬನಿ. ಅವಳಿಗೆ ಈ ರೀತಿ ಆಗಬಹುದು ಎಂಬ ಸಣ್ಣ ಊಹೆಯೂ ಇರಲಿಲ್ಲ. ಇನ್ನು ಇಂಚರ ಕೇಳಿದ್ದು ಸುಳ್ಳು ಏನೋ ಅಂದುಕೊಂಡು ಅಲ್ಲಿಂದಾನೇ ಇಣುಕಿದವಳಿಗೆ ಕಂಡಿದ್ದು ಸುಜಾತ ಅವರು. ಅಂದರೆ ಇಬ್ಬನೀನ ನೋಡೋಕೆ ಬಂದಿರೋದು ಚಿರು, ಅವರು ಪ್ರೀತಿ ಮಾಡ್ತಿರೋ ಹುಡುಗಿ ಜೊತೆ ಮದುವೆ ಅಂದಿದ್ರು ಅಂದರೆ ಅವರು ಪ್ರೀತಿ ಮಾಡ್ತಿರೋದು ಇಬ್ಬನೀನ? ನೋಡಲು ಆಘಾತವಾಗಿ ಏನು ತಿಳಿಯದೆ ಕುಳಿತಿದ್ದಳು ಇಬ್ಬನಿ. ಇಂಚರ ಕಣ್ಣುಗಳು ತುಂಬಿ ಬಂದಿದ್ದವು. ಸುಜಾತ ಭೂಪತಿ ಎಲ್ಲರ ಪರಿಚಯ ಮಾಡಿಸಿ ಅವರ ಬಗ್ಗೆ ಮಾತಾಡಿಸಿ ಅವರ ಬಗ್ಗೆ ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ವಿವರಿಸಿದ ಕಾರ್ತಿ. ಭೂಪತಿ ಅವರಿಗೆ ಅನುಮಾನ ಶುರುವಾಗಿತ್ತು, ಆದರೂ ತೋರಿಸಿಕೊಳ್ಳದೇ ಇದ್ದರು. ಅವರಿಗೆಲ್ಲ ಕಾಫಿ ಹಿಡಿದು ಬಂದ ಕೀರ್ತಿಯನ್ನು ತೋರಿಸಿದ ಕಾರ್ತಿ ನನ್ನ ಹೆಂಡತಿ ಅಂದನು. ಅವಳು ಮೊದಲೇ ಗೊತ್ತಿದ್ದ ಸುಜಾತ ಅವರು, ನನಗೆ ಗೊತ್ತಿದೆ, ನಮ್ಮನೆಗೆ ಚಿರು ಜೊತೆ ಬರ್ತಿದ್ಲು ಅಂದಾಗ ಕೀರ್ತಿಯನ್ನು ನೋಡಿ ಕರ್ಕೊಂಡು ಬಾ ಅಂತ ಸನ್ನೆ ಮಾಡಿದ ಕಾರ್ತಿ. ಇಬ್ಬನಿ ಬಾ, ನಿಮ್ಮಣ್ಣ ಕರೀತಿದ್ದಾರೆ ಅಂದಾಗ ಅವಳ ಮುಖ ನೋಡಿದ ಇಬ್ಬನಿ, ನಿಂಗೆ ಮೊದಲೇ ಗೊತ್ತಿತ್ತು ಇವರೇ ಬರ್ತಿರೋದು ಅಂತ ಅಂದಳು. ಹ್ಞೂ, ಕಾರ್ತಿ ಹೇಳಿದ. ಮತ್ತೆ ನನಗೆ ಒಂದು ಮಾತು ಹೇಳಿಲ್ಲ ಅಂದವಳೆ ಅವಳ ಮೇಲೆ ಮುನಿದು ತಿಂಡಿ ಹಾಕಿ ಇಟ್ಟಿದ್ದ ಪ್ಲೇಟ್ ಇಂದ ಟ್ರೈ ಹಿಡಿದು ಹೊರಗೆ ನಡೆದಳು. ಇಂಚರ ಅಡುಗೆ ಮನೆಯಲ್ಲಿ ಗೋಡೆಗೆ ಹೊರಗೆ ನಿಂತಿದ್ದಳು. ನಿಂಗೆ ಗೊತ್ತಾ, ಚಿರು ಅಣ್ಣ ಇಬ್ಬನಿನ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಅವಳ ಕಾಲೇಜ್ ಟೈಮ್ನಿಂದಲೂ ಅವಳ ಹಿಂದೆ ಅದೆಷ್ಟು ಅಲೆದಿದ್ದಾರೋ. ಕೊನೆಗೂ ಅವರ ಆಸೆ ಈಡೇರುವ ಹಂತಕ್ಕೆ ಬಂತು. ಚಿರು ಇಬ್ಬನಿನ ಇಷ್ಟಪಡ್ತಿದ್ದಿದ್ದು ನಿಂಗೆ ಗೊತ್ತಾ ಅಂದಳು ಇಂಚರ. ಹ್ಞೂ, ನನಗೆ ಗೊತ್ತು. ಇಬ್ಬನಿನ ಒಪ್ಪಿಸೋಕೆ ನೋಡಿದೆ, ಅವಳು ಒಪ್ಪಿರಲಿಲ್ಲ. ಆಮೇಲೆ ಅದು ನಿಮ್ಮ ಅಣ್ಣನಿಗೆ ಗೊತ್ತಾಗಿ ಅವನು ಹೀಗೆ ಫಿಕ್ಸ್ ಮಾಡಿದ ಅಂದವಳೆ ಹೊರಗೆ ನಡೆದಳು ಕೀರ್ತಿ. ಅಂದರೆ ಈ ಕೀರ್ತಿಗೆ, ಅಣ್ಣನಿಗೆ, ಚಿರುಗೆ ಯಾರಿಗೂ ಇಬ್ಬನಿ ವಿರಾಟ್ ಪ್ರೀತಿ ವಿಷಯ ಗೊತ್ತೇ ಇಲ್ಲ. ಒನ್ ಸೈಡ್ ಲವ್ ನಂದು. ನನಗೆ ಇಷ್ಟು ಫೀಲ್ ಆಗ್ತಿದೆ, ಅವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ, ಅವಳಿಗೆ ಹೇಗೆ ಆಗಿರಬೇಡ ಅಂತ ಯೋಚಿಸುತ್ತಾ ನಿಂತಳು ಇಂಚರ. ಬಹುಶಃ ಇಂಚರ ಒಬ್ಬಳೆ ಇಬ್ಬನಿ ಬಗ್ಗೆ ಯೋಚಿಸಿದ್ದು. ಹೊರಗೆ ತಟ್ಟೆ ಹಿಡಿದು ಬಂದವಳನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಚಿರು, ಅವನ ಪಕ್ಕ ಇದ್ದ ಸುಜಾತ ಅವರು ಇಬ್ಬನಿಯನ್ನು ತುಂಬ ಅಸ್ಥೆಯಿಂದ ನೋಡುತ್ತಿದ್ದರು. ಅವರ ಪಕ್ಕ ಕುಳಿತಿದ್ದ ಭೂಪತಿ ಮಾತ್ರ ಶಾಕ್ ಆಗಿ ನೋಡುತ್ತಿದ್ದರು. ವಿರಾಟ್ ಇಷ್ಟಪಟ್ಟ ಹುಡುಗಿ ಚಿರು ಮದುವೆ ಆಗೋಕೆ ಬಂದಿದ್ದಾನೆ. ಅಯ್ಯೋ ಭಗವಂತ, ಇವಾಗ ತಾನೇ ನನ್ನ ಇಬ್ಬರು ಮಕ್ಕಳು ಒಟ್ಟಿಗೆ ಇರೋ ಟೈಮ್ನಲ್ಲಿ ಇದೇನು ಹೀಗೆ? ಇದು ಅವನಿಗೆ ಗೊತ್ತಾದರೆ ಆಕಾಶ ಭೂಮಿ ಎರಡನ್ನೂ ಒಂದು ಮಾಡುತ್ತಾನೆ ಛೆ ಅಂದುಕೊಂಡರು ಮನಸ್ಸಲ್ಲಿ. ಅವಳು ಅವರಿಗೆಲ್ಲ ತಿಂಡಿ ಕೊಡಲು ಚೆನ್ನಾಗಿದೆ ನಮ್ಮ ಅಂದರು ಭೂಪತಿ. ಅವರ ಮುಖ ನೋಡಿ ನಗುವಿನಿಂದ ಹ್ಞೂ ಸರ್, ನೀವು ಅಂದಳು. ಫೈನ್ ಅಂದವರೇ ಕೆಲಸಕ್ಕೆ ಬರೋದು ಬಿಟ್ಟು ಬಿಟ್ಟೆ. ಅದು ಅಣ್ಣ ಅವಳ ಮಾತನ್ನು ಅರ್ಧಕ್ಕೆ ತಡೆದ. ನಾನೇ ಮದುವೆ ಮಾಡೋಣ ಅಂತ ಬೇಡ ಅಂತ ಬಿಡಿಸಿದೆ. ಕಾರ್ತಿ ಅವಳಿಗಿಂತ ಮುಂಚೆಯೇ ನುಡಿದ. ನಿಮಗೆ ಗೊತ್ತಾ ಈ ಹುಡುಗಿ? ಸುಜಾತ ಕೇಳಿದರು. ಹ್ಞೂ, ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಅಂದರು. ನನ್ನ ಮಗ ನಿನ್ನ ಬಗ್ಗೆ ಹೇಳುವಾಗ ಅವನು ಯಾವಾಗಲೂ ಇಬ್ಬನಿ ಇಬ್ಬನಿ ಅಂತ ಅನ್ನುವಾಗ ಯಾಕೆ ಹೀಗೆ ಹೇಳುತ್ತಾನೆ, ಇಷ್ಟು ಹಚ್ಚಿಕೊಂಡಿದ್ದಾನೆ ಅಂತ ಅಂದುಕೊಳ್ಳುತ್ತಿದ್ದೆ. ಆದರೆ ಇವತ್ತು ಅವನು ಹೇಳಿದ್ದು ನಿಜ ಅನ್ನಿಸ್ತಿದೆ. ತಿದ್ದಿ ತೀಡಿದ ಗೊಂಬೆ ಥರ ಇದ್ದೀಯ ಅನ್ನಲು ತಲೆ ಎತ್ತಿ ಅವರನ್ನು ನೋಡಿ ಚಿಕ್ಕ ಮುಗುಳು ನಗೆ ಕೊಟ್ಟಳು ಇಬ್ಬನಿ. ತನ್ನ ಎಡಭಾಗದಲ್ಲಿ ಚೇರ್ ಮೇಲೆ ಕುಳಿತವನೇ ರೆಪ್ಪೆ ಬಡಿಯದೆ ನೋಡುತ್ತಿದ್ದ ಚಿರು. ಅವನನ್ನು ಎವೆ ಇಕ್ಕದೆ ಅಡುಗೆ ಮನೆಯಿಂದಲೇ ನೋಡುತ್ತಿದ್ದಳು ಇಂಚರ. ಅವನ ಕಣ್ಣುಗಳನ್ನು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಂತಿದ್ದಳು ಅವಳು. ಅವಳಿಗೆ ಯಾರೋ ಎದೆಗೆ ಚಾಕುವಿನಿಂದ ಇರಿದ ಅನುಭವ ಆಗುತ್ತಿತ್ತು. ಸದಾನಂದ್ ಅವರ ಕೆಲಸ ಅದು ಇದು ಅಂತ ಮಾತಾಡಿ ಕೊನೆಗೆ ಮಕ್ಕಳ ಬಳಿಗೆ ಬಂದು ನಿಂತಿತ್ತು ಮಾತು. ನಿಮಗೆ ಇಬ್ಬರೇ ಮಕ್ಕಳ ಅಂದರು ಸುಜಾತ. ಇಲ್ಲಮ್ಮ, ಮೂವರು, ಇನ್ನೊಬ್ಬಳು ಅಂದವರೇ ಇಂಚರ ಅಂದು ಕರೆದಾಗ ತನ್ನ ಕಣ್ಣುಗಳನ್ನು ಒರೆಸಿಕೊಂಡು ಹೊರಬಂದು ಅಡುಗೆ ಮನೆಯ ಬಾಗಿಲಲ್ಲಿ ನಿಂತಳು ಇಂಚರ. ಅರೆ ಇಂಚರ ಪುಟ್ಟ, ನೀನು ಅಂದರು ಸುಜಾತ. ಇವಳು ನಿಮಗೆ ಪರಿಚಯನ ಅಂದ ಕಾರ್ತಿ. ನಮ್ಮ ಅಭಿ ಫ್ರೆಂಡ್ ಅಲ್ವಾ, ಅವನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವುದು ಅಂದಾಗ ಕಾರ್ತಿ ಇಂಚರ ಮುಖ ನೋಡಲು ಹೌದು ಅನ್ನುವಂತೆ ತಲೆ ಆಡಿಸಿದಳು.
ನಮ್ಮನೆಗೆ ಒಂದೆರಡು ಸಲ ಬಂದಿದ್ದಾಳೆ. ಇವರೇ ಕೊನೆ ಮಗಳ? ಹೌದು ಅಂದರು ಸದಾನಂದ್. ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮನಿಗೆ ನಾನು ಇಂಚರ ಇಬ್ಬರೇ ಸ್ವಂತ ಮಕ್ಕಳು ಅಂದ ಕಾರ್ತಿ. ಅವನ ಮಾತು ಕೇಳಿ ಸುಜಾತ ಭೂಪತಿ ಅವನ ಮುಖವನ್ನು ಆಶ್ಚರ್ಯದಿಂದ ನೋಡಿದರು. ತನಗೆ ವಿಷಯ ಗೊತ್ತಿದ್ದ ಕಾರಣ ಚಿರು ಸುಮ್ಮನೆ ಕುಳಿತಿದ್ದ. ಅವನಿಗೆ ಇಂಚರ ಮುಖ ನೋಡುತ್ತಿದ್ದ ಹಾಗೆ ಏನೋ ಒಂದು ರೀತಿಯ ಅಳುಕು ಕಾಡುತ್ತಿತ್ತು. ಅಂದರೆ ಅಂದರು ಭೂಪತಿ. ಅಂದರೆ ಇಬ್ಬನಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮಗಳು. ಅವರು ಇಬ್ಬನಿ ಚಿಕ್ಕವಳು ಇದ್ದಾಗಲೇ ತೀರಿಕೊಂಡ್ರು. ಅವಾಗಿನಿಂದ ನಮ್ಮ ಜೊತೆಯೇ ಬೆಳೆದ್ದು ಅಂದಾಗ ಅವನನ್ನೇ ನೋಡುತ್ತಿದ್ದಳು ಇಬ್ಬನಿ. ಅವನ ಬಾಯಿಂದ ಈ ಮಾತು ನೋವಲ್ಲಿ ಇದ್ದವಳನ್ನು ಮತ್ತಷ್ಟು ನೋವಿಗೆ ನೂಕಿತ್ತು. ಹೋಗ್ಲಿ ಬಿಡಿ, ಯಾರ್ಯಾರ ಹಣೆಯಲ್ಲಿ ಏನು ಬರೆದಿರುತ್ತೋ ಅದೇ ಆಗೋದು ಅಂದವರೇ ಮುಂದಿದ್ದು ಮಾತನಾಡೋಣ ಅಂದರು ಸುಜಾತ. ನಮಗೆಲ್ಲ ಚಿರು ಒಪ್ಪಿಗೆ ಆಗಿದ್ದಾರೆ, ನಿಮಗೆ ನಮ್ಮ ಇಬ್ಬನಿ ಇಷ್ಟ ಆದರೆ ಮುಂದಿನ ಮಾತುಕತೆ ಆಡೋಣ ಅಂದ ಕಾರ್ತಿ. ಅವನನ್ನು ಕಣ್ಣ ತುಂಬ ನೀರು ತುಂಬಿಕೊಂಡು ನೋಡುತ್ತಿದ್ದಳು ಇಬ್ಬನಿ. ಅವಳನ್ನು ನೋಡಿದ ಭೂಪತಿ ಅವರಿಗೆ ಒಂದು ಸ್ಪಷ್ಟವಾಗಿತ್ತು, ಇವಳಿಗೆ ಇದು ಇಷ್ಟವಿಲ್ಲದ ಮದುವೆ ಅಂದು. ಚಿರು ಅವಳನ್ನು ನೋಡಿದ. ಅವಳ ಕಣ್ಣಲ್ಲಿದ್ದ ನೋವು ಅರ್ಥ ಮಾಡಿಕೊಂಡವನೇ, ಕಾರ್ತಿಕ್ ನೀವು ಏನೂ ಅಂದುಕೊಳ್ಳದೇ ಇದ್ದರೆ ನಾನು ಸ್ವಲ್ಪ ಇಬ್ಬನಿ ಅವರ ಬಳಿ ಮಾತನಾಡಬಹುದಾ ಅಂದ. ಖಂಡಿತ ಮಾತಾಡಿ ಇಬ್ಬನಿ, ಹೋಗು ಪುಟ್ಟ, ಮೇಲೆ ಹೋಗಿ ಇಬ್ಬರು ಮಾತಾಡಿ. ಅವಳು ಹ್ಞೂ ಅಂದು ಮೆಟ್ಟಿಲು ಹತ್ತಿ ನಡೆದರೆ ಚಿರು ಅವಳಿಂದೆ ಹೆಜ್ಜೆ ಹಾಕಿದ. ಇವರು ಅದು ಇದು ಮಾತನಾಡುತ್ತಾ ಕುಳಿತಿದ್ದರು. ಟೆರೆಸ್ ಮೇಲೆ ಬಂದು ನಿಂತರು ಇಬ್ಬರು. ಅವಳನ್ನು ನೋಡಿದ ಚಿರು ಆಕಾಶ ನೀಲಿ ಬಣ್ಣದ ಸೀರೆ ಉಟ್ಟು ಮುದ್ದಾಗಿ ಕಾಣುತ್ತಿದ್ದಳು ಇಬ್ಬನಿ. ಅವನೇ ಅವಳ ಮೌನ ನೋಡಿ ಸಾಕಾಗಿ ಕೊನೆಗೆ ಮಾತು ಶುರು ಮಾಡಿದ. ಇಬ್ಬನಿ, ನಿಮಗೆ ಮದುವೆ ಇಷ್ಟನಾ? ಅವಳು ಸ್ವಲ್ಪ ಹೊತ್ತು ಬಿಟ್ಟವಳೆ ಇಲ್ಲ ಅನ್ನುವಂತೆ ತಲೆ ಆಡಿಸಿದಳು. ನಿನ್ನಿಂದ ಈ ಉತ್ತರ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಇವಾಗ ಆದರೂ ಬಾಯಿ ಬಿಟ್ಟು ಮಾತಾಡಿ, ಏನಾದರೂ ಹೇಳಿ ಇಬ್ಬನಿ. ಮೌನವಾಗಿದ್ದರೆ ಯಾವ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ನನಗೆ ಈ ಮದುವೆ ಇಷ್ಟ ಇಲ್ಲ ಅಂದಳು ಸ್ವಲ್ಪ ಧೈರ್ಯದಿಂದ. ಓಕೆ, ಯಾಕೆ ಅಂತ ಕೇಳಬಹುದಾ ಪ್ಲೀಸ್? ನನಗೆ ಇಷ್ಟ ಇಲ್ಲ. ನೀವು ಯಾರನ್ನು ಇಷ್ಟಪಡುತ್ತಿದ್ದೀರಿ, ಅವರು ನಿಮ್ಮನ್ನು ಇಷ್ಟಪಡುತ್ತಿದ್ದಾರೋ ಇಲ್ವೋ ಅದಾದರೂ ಹೇಳಿ. ನಾನು ಅವರು ಇಬ್ಬರು ಒಬ್ಬರಿಗೊಬ್ಬರು ತುಂಬ ಪ್ರೀತಿ ಮಾಡ್ತಿದ್ದೀವಿ. ನೀವು ಇಷ್ಟಪಡುತ್ತಿರುವುದು ಯಾರನ್ನ ಅಂತಾದರೂ ಹೇಳಿ ಪ್ಲೀಸ್. ಇವಾಗ ಅದನ್ನು ಕೇಳಬೇಡಿ, ನಾನು ಇವಾಗ ಹೇಳೋ ಸ್ಥಿತಿಯಲ್ಲಿ ಇಲ್ಲ. ಓಕೆ, ಇವಾಗ ಮುಂದೆ ಏನು ಮಾಡ್ತೀರಾ? ಅಣ್ಣನ ಹತ್ರ ಹೇಳ್ತೀನಿ, ಅವರು ಒಪ್ಪಿಲ್ಲ ಅಂದರೆ? ಅವಳು ಮೌನವಾಗಿ ನಿಂತು ಯೋಚಿಸುತ್ತಾ, ಒಪ್ಪಿಲ್ಲ ಅಂದರೆ ಅವನು ಹೇಳಿದವರ ಜೊತೆ ಮದುವೆ ಆಗ್ತೀನಿ. ಹಾಗಾದರೆ ನಿಮ್ಮನ್ನು ಇಷ್ಟಪಟ್ಟ ಹುಡುಗನ ಗತಿಯೇನು? ಅವಳಿಗೆ ಏನು ಹೇಳೋದು ತಿಳಿಯದೆ ಅವನ ಮುಖ ನೋಡಿದಳು. ನೀವು ನನ್ನ ಒಪ್ಪಿಕೊಳ್ಳುವುದಿಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅಲ್ಲದೆ ನಿಮ್ಮನ್ನು ಬಲವಂತವಾಗಿ ನಾನು ಮದುವೆ ಆಗಲ್ಲ. ನಿಮಗೆ ನಿಮ್ಮ ಪ್ರೀತಿ ಸಿಗೋ ಥರ ಮಾಡ್ತೀನಿ, ಓಕೆನಾ? ಅವನಿಗೆ ಕೈ ಮುಗಿದು thanks ಅಂದು, ಸಾರಿ ನಿಮಗೆ ತುಂಬ ನೋವಾಯಿತು. ಅವಳ ಕೈ ಇಳಿಸಿದವ, ಸಾರಿ ನಾನು ಕೇಳಬೇಕು, ನೀವು ಇಷ್ಟ ಇಲ್ಲ ಅಂದರೂ ಇಲ್ಲಿಯವರೆಗೂ ಬಂದಿದ್ದು ನಂದೇ ತಪ್ಪು ಅಲ್ವಾ? ಏನು ಗೊತ್ತಾ ಇಬ್ಬನಿ, ನನಗೆ ನೀವು ಒಪ್ಪಿಕೊಳ್ಳುವುದಿಲ್ಲ ಅಂತ ಗೊತ್ತಿದ್ದರೂ ಯಾಕೆ ಬಂದೆ ಅಂತ ಅನಿಸಿರಬೇಕಲ್ಲ. ನೀವು ಮನಸ್ಸಲ್ಲಿ ಎಲ್ಲ ಇಟ್ಕೊಂಡಿರ್ತೀರ.
ನನ್ನ ಹತ್ರ ಆಗಲಿ, ಕೀರ್ತಿ ಹತ್ರ ಆಗಲಿ, ನಿಮ್ಮ ಅಣ್ಣನ ಹತ್ರ ಆಗಲಿ, ಯಾರ ಹತ್ರನೂ ನಿಮ್ಮ ಪ್ರೀತಿ ವಿಷಯ ಇಲ್ಲಿಯವರೆಗೂ ಬಂದರೂ ನೀವು ಹೇಳೇ ಇಲ್ಲ. ಬಹುಶಃ ನಿಮಗೆ ನಾನು ಇಷ್ಟವಾಗಬಹುದು ಅನ್ನೋ ಒಂದೇ ಚಿಕ್ಕ ಆಸೆ, ಒಂದು ಹೋಪ್ ಇಂದ ಬಂದೆ ಅಷ್ಟೆ. ಅಣ್ಣನಿಗೆ ಹೇಳೋಣ ಅಂದ್ಕೊಂಡೆ, ಆದರೆ ಧೈರ್ಯ ಸಾಲಲಿಲ್ಲ. ಇನ್ನು ಕೀರ್ತಿಗೆ ಗೊತ್ತಿದೆ. ನಿಮಗೆ ನನ್ನಿಂದ ನೋವಾಯಿತು ಅಲ್ವಾ? ನನ್ನಿಂದ ಎಲ್ಲರಿಗೂ ನೋವು, ಸಾರಿ. ನನಗೆ ನಿಮ್ಮಿಂದ ಸಾವಿರ ನೋವು ಆದರೂ ನಾನು ಸಹಿಸ್ಕೊಳ್ತೀನಿ, ಆದರೆ ನಿಮಗೆ ನನ್ನಿಂದ ಚಿಕ್ಕ ನೋವಾದರೂ ನನಗೆ ಸಹಿಸ್ಕೊಳ್ಳೋಕೆ ಆಗಲ್ಲ. ನಾನು ನಿಮ್ಮ ಎದುರಿಗೆ ಬರಬಾರದು ಅಂತ ಇದ್ದೆ. ಕಾರ್ತಿಕ್ ಬಂದು ನಿಮ್ಮ ಜೊತೆ ಮದುವೆ ಅದು ಇದು ಅಂದಾಗ ನೋಡೋಣ ಲಾಸ್ಟ್ ಒಂದು ಚಾನ್ಸ್ ಅಂತ ಬಂದೆ ಅಷ್ಟೆ, ನಿಮಗೆ ನೋವು ಕೊಡೋಕೆ ಅಲ್ಲ. ಅವಳು ತಲೆ ತಗ್ಗಿಸಿ ಮೌನದಲ್ಲಿ ಇದ್ದಾಗ, ನೀವು ಆದಷ್ಟು ಬೇಗ ನಿಮ್ಮ ಪ್ರೀತಿ ವಿಷಯ ಹೇಳ್ಕೊಂಡ್ರೆ ಒಳ್ಳೆಯದು. ನಿಮ್ಮಣ್ಣ ನೀವು ಯಾರನ್ನು ಪ್ರೀತಿ ಮಾಡಿಲ್ಲ, ಮಾಡೋದು ಇಲ್ಲ, ಅವರ ಮಾತು ಮೀರೋದಿಲ್ಲ ಅಂತ ಅಂದ್ಕೊಂಡಿದ್ದಾರೆ. ಆದಷ್ಟು ಬೇಗ ತಿಳಿಸಿ, ನಿಮ್ಮ ಪ್ರೀತಿನಾದರೂ ಉಳಿಸಿಕೊಳ್ಳಿ. ಹ್ಞೂ, ನಾನು ನಾಳೆ ಕಾರ್ತಿ ಹತ್ರ ಎಲ್ಲ ಮಾತಾಡ್ತೀನಿ, ನೀವು ಏನು ಯೋಚಿಸಬೇಡಿ. ಅವಳು ಅವನನ್ನು ನೋಡಿ, ನಿಮ್ಮ ಮನಸ್ಸಲ್ಲಿ ಇರೋ ನೋವು ನನಗೆ ಅರ್ಥ ಆಗುತ್ತೆ ಇಬ್ಬನಿ, ನನಗೇನು ನೋವಾಗಿಲ್ಲ, ನೀವೇನು ಅಂದ್ಕೊಂಬೇಡಿ. ನಾನು ನಿಮ್ಮಿಂದ ಪ್ರೀತಿ ಬಯಸ್ತೀನಿ, ಆದರೆ ಅದು ಮನಸ್ಸಿನಿಂದ ಸಿಗಬೇಕು ಅಲ್ವಾ? ನಿಮ್ಮ ಮನಸ್ಸಲ್ಲಿ ಜಾಗನೇ ಇಲ್ಲ, ಇನ್ನು ಪ್ರೀತಿ ಅದೆಲ್ಲ ದೂರದ ಮಾತು. ನಾನು ಇವಾಗಲೂ ನಿಮ್ಮನ್ನು ಮದುವೆ ಆಗಬಹುದು, ಅದೇ ಬೇಡ. ಅದು ನನಗೂ ಖುಷಿ ಕೊಡಲ್ಲ, ನಿಮಗೂ ಖುಷಿ ಕೊಡಲ್ಲ. ನೀವು ಯಾವಾಗಲೂ ಚೆನ್ನಾಗಿರಬೇಕು ಅಷ್ಟೇ ನನಗೆ ಬೇಕಿರೋದು. ನೀವು ನಿಮ್ಮ ಅಣ್ಣನ ಬಲವಂತಕ್ಕೆ ನನ್ನ ಮದುವೆ ಆದರೂ, ನಾನು ಬೆಟ್ಟದಷ್ಟು ಪ್ರೀತಿ ಕೊಟ್ಟರು ಅದು ನಿಮಗೆ ಸಮಾಧಾನ, ಖುಷಿ, ಸಂತೋಷ ಏನೂ ಕೊಡಲ್ಲ. ಅದರ ಬದಲು ನೀವು ಇಷ್ಟಪಟ್ಟವರ ಜೊತೆ ಬಾಳೋದೇ ಉತ್ತಮ ಅಲ್ವಾ? ಹ್ಞೂ ಅಂದಳು ತಲೆ ತಗ್ಗಿಸಿ. ನನ್ನ ಒಂದು ಪ್ರೀತಿಯಿಂದ ಮೂರು ಮನಸ್ಸು ನೋವು ಪಡೋ ಬದಲು ನಾನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡರೆ ಅಟ್ಲೀಸ್ಟ್ ಪ್ರೀತಿಸೋ ಎರಡು ಹೃದಯ ಆದರೂ ಖುಷಿಯಿಂದ ಇರ್ತಾವೆ ಅಲ್ವಾ? ಅವಳನ್ನು ನೋಡಿ ನುಡಿದವ, ಇನ್ಮೇಲೆ ಈ ಚಿರುಯಿಂದ ನಿಮಗೆ ಯಾವ ಪ್ರೀತಿ ನಿರೀಕ್ಷೆಯ ಮಾತುಗಳು ಬರೋದಿಲ್ಲ, ಓಕೆನಾ? ಹ್ಞೂ ತಲೆ ಆಡಿಸಿದಳಷ್ಟೆ. ಇಬ್ಬನಿ, ಮನಸ್ಸಲ್ಲಿ ನೀವು ತುಂಬ ಎತ್ತರದ ಸ್ಥಾನದಲ್ಲಿ ಇದ್ದೀರಾ, ಮುಂದೇನೂ ಇರ್ತೀರಾ. ಒಂದು ಪ್ರೇಮಿ ಆಗೋ ಇಲ್ಲ ಸ್ನೇಹಿತೆಯಾಗೋ, ಆದರೆ ನಿಮ್ಮ ಪ್ರೀತಿಗೆ ನನ್ನಿಂದ ತೊಂದರೆ ಆಗಲ್ಲ, ಸರಿನಾ? ಆಮೇಲೆ ಇನ್ನೊಂದು, ಈ ಅಳೋದು ಬಿಟ್ಟು ಸ್ವಲ್ಪ ಬಾಯಿ ಬಿಟ್ಟು ಮಾತಾಡೋದು ಕಲಿತುಕೊಳ್ಳಿ. ನಮಗೆ ಎಷ್ಟೇ ಹತ್ತಿರವಾದರಾದರೂ ನಮ್ಮ ಮನಸ್ಸಲ್ಲಿ ಇರೋದನ್ನು ಅರ್ಥ ಮಾಡಿಕೊಳ್ಳೋಕೆ ಆಗಲ್ಲ ಅಲ್ವಾ? ಹ್ಞೂ, thanks and sorry. ಪರವಾಗಿಲ್ಲ, ಇವಾಗ ಆರಾಮಾಗಿ ಇರಿ, ನಾನು ಕಾರ್ತಿ ಹತ್ರ ಎಲ್ಲ ಮಾತಾಡ್ತೀನಿ. ಓಕೆ, ಕೆಳಗೆ ಹೋಗೋಣ. ಹ್ಞೂ ಅಂದಳು. ಉಫ್ ಅಂತ ದೊಡ್ಡದಾದ ನಿಟ್ಟುಸಿರು ಬಿಟ್ಟವನೇ ಅವಳ ಹಿಂದೆ ಹೆಜ್ಜೆ ಹಾಕಿದ. ಅವಳು ಮೆಟ್ಟಿಲು ಇಳಿದು ಬಂದು ಅವರ ಅಣ್ಣನ ಪಕ್ಕ ನಿಂತಳು. ಮೆಟ್ಟಿಲು ಇಳಿಯುತ್ತಾ ಬಂದ ಚಿರು ಅಡುಗೆ ಮನೆಯ ಬಾಗಿಲಲ್ಲಿ ನಿಂತು ತನ್ನ ಕಡೆ ಕೋಪ ಪ್ರೀತಿ ಒತ್ತು ಹುರಿಗಣ್ಣಿನಿಂದ ನೋಡುತ್ತಿದ್ದ ಇಂಚರಾಳ ನೋಡಿ ಒಂದು ಸ್ಮೈಲ್ ಕೊಡಲು ಮೂತಿ ತಿರುವಿ ನಿಂತಳು ಹುಡುಗಿ. ಅವನು ಹೋಗಿ ಅವನ ಅಮ್ಮನ ಪಕ್ಕ ಕುಳಿತನು. ಇಬ್ಬರಿಗೂ ಒಪ್ಪಿಗೆಯ ಅಂದರು ಸದಾನಂದ್. ಒಪ್ಪಿಗೆನೆ ಅಂದ ಚಿರು. ಇಬ್ಬನಿ ಅವನನ್ನು ನೋಡಿದಳು. ಕಣ್ಣಲ್ಲೇ ಸನ್ನೆ ಮಾಡಿದ.
ಮತ್ತೆ ನಿಶ್ಚಿತಾರ್ಥ ಮಾಡೋದಾ ಅಂದ ಕಾರ್ತಿ. ಅದಕ್ಕೆಲ್ಲ ಟೈಮ್ ಇದೆ, ಅಲ್ಲದೆ ಶಾಸ್ತ್ರ ಅದು ಇದು ಅಂತ ಇರುತ್ತೆ, ಒಳ್ಳೆ ದಿನ ನೋಡಿ ಇಟ್ಕೊಳ್ಳೋಣ ಅಂದರು ಸುಜಾತ. ಎಂಗೇಜ್ಮೆಂಟ್ ಚಿಕ್ಕದಾಗಿ ಆಗಲಿ, ಮದುವೆ ಎಲ್ಲ ನಾವೇ ನೋಡ್ಕೊಳ್ತೀವಿ. ನಮ್ಮ ಎರಡು ಮಕ್ಕಳದ್ದು ಒಟ್ಟಿಗೆ ಮದುವೆ ಮಾಡಬೇಕು ಅಂತ ಇದ್ದೀವಿ. ನಮ್ಮ ವಿರಾಟ್ಗೆ ಹುಡುಗಿ ನೋಡಿ ಅವನದ್ದು ಸೆಟ್ ಆದಮೇಲೆ ಮದುವೆ ಮಾತು ಅಂದ ಭೂಪತಿ ಎಲ್ಲರನ್ನು ನೋಡಿ ಕೊನೆಯಲ್ಲಿ ಇಬ್ಬನಿಯನ್ನು ನೋಡಿದರು. ಅವಳ ಮುಖದಲ್ಲಿ ಕಂಡಿದ್ದು ಬೇಸರ ಅಷ್ಟೆ, ಯಾವ ಭಾವ ತೋರದೆ ನಿಂತಿದ್ದಳು ಹುಡುಗಿ. ಸ್ವಲ್ಪ ಹೊತ್ತು ಇದ್ದು ಅವರೆಲ್ಲ ಹೊರಡಲು ನಿಂತರು. ಗೇಟ್ ಹತ್ರ ಇದ್ದ ಕಾರ್ತಿ ಬಳಿ ನಾವು ಮಾಡೋ ಒಂದು ಚಿಕ್ಕ ತಪ್ಪು ಎಲ್ಲರನ್ನೂ ನೋವಿಗೆ ದೂಡುತ್ತೆ. ಏನು ತೀರ್ಮಾನ ಮಾಡುವ ಮೊದಲು ಎರಡು ಮೂರು ಬಾರಿ ಯೋಚಿಸಬೇಕು ಅಲ್ವಾ ಅಂದ ಚಿರು. ಅಂದರೆ ಅರ್ಥ ಆಗದೆ ಕೇಳಿದ ಕಾರ್ತಿ, ನಿಮ್ಮದು ಒಂಥರ ಕುರುಡು ಪ್ರೀತಿ ಅನ್ನಬಹುದು. ಹೋಗಿ ನಿಮ್ಮ ತಂಗಿನ ಈ ಮದುವೆಗೆ ಇಷ್ಟ ಇದೆಯಾ ಇಲ್ವಾ ವಿಚಾರಿಸಿ. ನನ್ನ ನಿಮ್ಮ ಮಾತಿಗಿಂತ ಅವರ ಭಾವನೆಯ ಅಭಿಪ್ರಾಯ ತುಂಬ ಮುಖ್ಯ ಅಂದು ಬಾಯ್ ಅಂದು ಅಲ್ಲಿಂದ ನಡೆದನು ಚಿರು. ಅವರೆಲ್ಲ ಹೋದ ಮೇಲೆ ನಿಧಾನವಾಗಿ ಒಬ್ಬೊಬ್ಬರ ಒಳಗೆ ಬರಲು ಹುಡುಗ ಸೂಪರ್ ಕಾರ್ತಿ, ಒಳ್ಳೆ ಅಂದ ವಿನಯ ಎಲ್ಲ ಇದೆ, ನಮ್ಮ ಇಬ್ಬನಿಗೆ ಒಳ್ಳೆ ಜೋಡಿ ಅಂದರು. ಆದರೂ ಇಷ್ಟು ದೊಡ್ಡ ಸಂಬಂಧ ಏನೇನು ಕೇಳ್ತಾರೋ ಏನೇನು ಡಿಮ್ಯಾಂಡ್ ಮಾಡ್ತಾರೋ ಏನೋ ಅಂದರು ಹೇಮಾವತಿ. ಅವರೇನು ಕೇಳೋದಿಲ್ಲ ಅನಿಸುತ್ತೆ ಅಂತ ಇವರೆಲ್ಲ ಮಾತನಾಡುತ್ತಿರಲು ಮೌನವಾಗಿ ಮೇಲೆ ನಡೆದರು ಅಕ್ಕ ತಂಗಿ ಇಬ್ಬರು. ತಮ್ಮ ತಮ್ಮ ರೂಮ್ ಒಕ್ಕಿ ಸುಮ್ಮನೆ ಅಳುತ್ತ ಕುಳಿತರು. ಆ ಕಡೆ ಒಬ್ಬಳು ಈ ಕಡೆ ಒಬ್ಬಳು. ಕಾರ್ತಿ ಚಿರು ಮಾತಿಗೆ ಯೋಚನೆಗೆ ಬಿದ್ದ. ಸೀದಾ ಬಂದವನೇ ಇಬ್ಬನಿಯ ಬಳಿ ಬಂದು ಇಬ್ಬನಿ ಅಂದ. ಅವಳು ತನ್ನ ಕಣ್ಣು ಒರೆಸುತ್ತಾ ಬಾಗಿಲು ತೆಗೆದಳು. ಅಳ್ತಾ ಇದ್ದೀಯಾ? ಅವಳು ಸುಮ್ಮನೆ ಇದ್ದಳು. ಮಾತಾಡು, ಅಳ್ತಾ ಇದ್ದೀಯಾ? ಹ್ಞೂ. ಯಾಕೆ ಅಣ್ಣ? ನನಗೆ ಈ ಮದುವೆ ಇಷ್ಟ ಇಲ್ಲ, ಬೇಡ. ಚಿರು ಬೇಡವಾ? ಗಾಬರಿಯಿಂದ ಕೇಳಿದ. ಇಲ್ಲ ಅಣ್ಣ, ನೀನು ಇಷ್ಟಪಟ್ಟವನು ಬೇಡ ಅಂತಿದ್ದೀಯಾ ಯಾಕೆ? ನಾನು ಚಿರುನ ಇಷ್ಟಪಟ್ಟಿದ್ದು ಅಂತ ನಿನಗೆ ಯಾರು ಹೇಳಿದ್ದು? ಯಾಕೆ ನೀನು ಅವರನ್ನು ಪ್ರೀತಿ ಮಾಡ್ತಿಲ್ವಾ? ಸತ್ಯವಾಗ್ಲೂ ಇಲ್ಲ ಅಣ್ಣ, ನನಗೆ ಚಿರು ಒಬ್ಬ ಸ್ನೇಹಿತನ ಥರ ಅಷ್ಟೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಬೆಚ್ಚಿ ಕುಳಿತ ಕಾರ್ತಿ, ಎಂಥ ದೊಡ್ಡ ತಪ್ಪು ಮಾಡಿದೆ ನಾನು, ಅವನು ಯೋಚಿಸುತ್ತಾ ಇರಲು ಅಲ್ಲಿಗೆ ಬಂದು ನಿಂತಳು ಕೀರ್ತಿ. ಅಣ್ಣ, ನಾನು ಅವರನ್ನು ಎಂದೂ ಆ ದೃಷ್ಟಿಯಿಂದ ನೋಡಿಲ್ಲ, ಬೇಕಿದ್ರೆ ಕೀರ್ತಿನ ಕೇಳು ಅಂದಳು. ನನಗೆ ಅವಳೇ ಹೇಳಿದ್ದು, ನೀನು ಚಿರುನ ಇಷ್ಟಪಡ್ತಿದ್ದೀಯಾ, ನಾವೆಲ್ಲ ಒಪ್ಪಿಕೊಳ್ಳುವುದಿಲ್ಲ ಅಂತ ಅವನನ್ನು ಅವಾಯ್ಡ್ ಮಾಡ್ತಿದ್ದೀಯಾ ಅಂತ ಅಂದನು ಕಾರ್ತಿ ಬೇಸರದ ಧ್ವನಿಯಲ್ಲಿ. ಇಬ್ಬನಿ ಕೀರ್ತಿ ಮುಖ ನೋಡಿದಳು. ಕೀರ್ತಿ ಕಣ್ಣಲ್ಲೇ ಕ್ಷಮೆ ಕೇಳಿದಳು. ಅಣ್ಣ, ನೀನು ಹೇಳಿದೆ ಅಂತ ಬಲವಂತಕ್ಕೆ ನಾನು ಅವರನ್ನು ಮದುವೆ ಆಗಬಹುದು ಅಷ್ಟೆ, ಆದರೆ ಪ್ರೀತಿಯಿಂದ ಅವರ ಜೊತೆ ಬಾಳೋದಕ್ಕೆ ಆಗಲ್ಲ ಅಣ್ಣ. ನೀನು ಬೇರೆ ಯಾರನ್ನಾದರೂ ಪ್ರೀತಿ ಮಾಡ್ತಿದ್ದೀಯಾ ಅಂದ ಸ್ವಲ್ಪ ಅಂಜುತ್ತಲೇ. ಹ್ಞೂ ಅಂತ ತಲೆ ಆಡಿಸಿದಳು ಇಬ್ಬನಿ. ಮೌನವಾಗಿ ಮೇಲೆದ್ದ ಕಾರ್ತಿ, ಎಂಥ ಕೆಲಸ ಮಾಡಿದ್ದೆ ನಾನು, ನೀನು ಚಿರುನ ಪ್ರೀತಿ ಮಾಡ್ತಿದ್ದೀಯಾ ಅಂದ್ಕೊಂಡು ಅವರ ಮನಸ್ಸಲ್ಲಿ ಮದುವೆ ಅನ್ನೋ ಆಸೆ ಹುಟ್ಟೋಕೆ ನಾನೇ ಕಾರಣ ಆಗ್ಬಿಟ್ಟೆ. ಛೇ, ನಿನ್ನ ಮೇಲಿನ ಅತಿಯಾದ ಪ್ರೀತಿ ನಂಬಿಕೆಯೇ ಇದಕ್ಕೆಲ್ಲ ಕಾರಣ ಆಯಿತು. ಅವರಿಗೆ ನಾನು ಇವಾಗ ಏನು ಹೇಳಲಿ ಅಣ್ಣ, ಪ್ಲೀಸ್ ನೀನು ಬೇಜಾರು ಮಾಡ್ಕೊಂಬೇಡ. ಸಾರಿ ಇಬ್ಬನಿ, ಗೊತ್ತಿಲ್ಲದೆ ನಿನಗೆ ಎಂಥ ನೋವು ಮಾಡೋಕೆ ಹೊರಗಿದ್ದೆ ನಾನು. ನಿಜವಾಗ್ಲೂ ನಾನು ನಿನ್ನ ಮನಸ್ಸಲ್ಲಿ ಇರೋದನ್ನು ಮೊದಲು ಕೇಳಬೇಕಿತ್ತು. ಛೇ, ಪಾಪ ಚಿರು, ಎಲ್ಲ ಆಗಿದ್ದು ಇವಳು ಕೊಟ್ಟ ರಾಂಗ್ ಇನ್ಫಾರ್ಮೇಷನಿಂದ ಅಂದವ ಕೀರ್ತಿಯನ್ನು ನೋಡಿ ಯಾಕೆ ಹೀಗೆ ಮಾಡಿದೆ ಅಂದ. ಅದು ಚಿರು ಅಣ್ಣ ಇಬ್ಬನಿನ ತುಂಬ ಇಷ್ಟಪಡುತ್ತಿದ್ದ. ಅವಳು ಯಾರನ್ನೋ ಪ್ರೀತಿ ಮಾಡ್ತಿದ್ಲು. ಅವನು ಇವಳ ಪ್ರೀತಿ ವಿಷಯ ಗೊತ್ತಾಗಿ ಕಾಲೇಜಿನಲ್ಲಿ ಇವಳ ಜೊತೆ ಜಗಳ ಮಾಡಿದ್ದ. ಅದಕ್ಕೆ ನೀನು ಬೇರೆ ಯಾರಿಗಾದರೂ ಕೊಟ್ಟು ಮದುವೆ ಮಾಡುತ್ತೀಯ, ಅದು ಯಾರೋ ಬದಲು ಚಿರು ಆಗಿರಲಿ ಅಂತ.
ಚಟೀರಂತ ಅವಳ ಕೆನ್ನೆಗೆ ಬಾರಿಸಿದ ಕಾರ್ತಿ. ಅಣ್ಣ, ಅವಳಿಗೆ ಹೊಡೆಯಬೇಡ ಪ್ಲೀಸ್. ನೀನು ಬಾಯಿ ಮುಚ್ಚು ಇಬ್ಬನಿ, ಇರೋದನ್ನು ಇದ್ದಾಗೆ ಹೇಳದೆ ನಿಂಗೆ ಹೇಗೆ ಬೇಕೋ ಹಾಗೆ ಕತೆ ಕಟ್ಟಿ ಹೇಳ್ತೀಯ ಅಂದ ಕೆನ್ನೆ ಹಿಡಿದು ಅಳುತ್ತಿದ್ದ ಕೀರ್ತಿ ಬಳಿ. ಅಣ್ಣ ಪ್ಲೀಸ್, ನಿಂದ ಅಮ್ಮಯ್ಯ ಅಂತೀನಿ, ಅವಳಿಗೆ ಹೊಡೆಯಬೇಡ ಕಣೋ, ನನಗೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ನೀನು ಹೇಳಿದ ಹಾಗೆ ಕೇಳ್ತೀನಿ, ಆದರೆ ನೀವು ಮಾತ್ರ ಜಗಳ ಮಾಡ್ಕೊಬೇಡಿ ಪ್ಲೀಸ್ ಅಣ್ಣ. ಸಾರಿ ಇಬ್ಬನಿ, ನೀನ ಕೇಳದೆ ಇಲ್ಲಿಯವರೆಗೆ ಬಂದಿದ್ದಕ್ಕೆ ನಾನೇ ಕಾರಣ. ಅವಳು ಹೇಳಿದಾಗ ನಿನ್ನ ಒಂದು ಮಾತು ಕೇಳಿದರೆ ಇಷ್ಟೆಲ್ಲ ಆಗ್ತೇ ಇರಲಿಲ್ಲ. ಸಾರಿ, ನೀನು ಯಾರನ್ನ ಇಷ್ಟಪಡ್ತಿದ್ದೀಯಾ ಅವರ ಹತ್ರ ಮಾತಾಡು, ಅವರನ್ನೇ ಮದುವೆ ಮಾಡ್ಕೊ ಅಂದು ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರ ಹೋದ ಕಾರ್ತಿ. ಏನಾಯಿತು ಅಂದರು ಕೆಳಗಡೆ ಇದ್ದ ಅವನಪ್ಪ. ಅವನೇನು ಹೇಳದೆ ಬೈಕ್ ಹೇರಿ ಹೊರಟೆ ಹೋದ. ಕೀರ್ತಿ ಅಳುತ್ತಿದ್ದಳು. ಅಳ್ಬೇಡ ಕೀರ್ತಿ, ಸಾರಿ, ನನ್ನಿಂದ ಅಣ್ಣ ನಿನ್ನ ಮೇಲೆ ಕೈ ಮಾಡಿದ. ಅವಳ ಕೈ ಸರಿಸಿ, ವಿರಾಟ್ ನಿನ್ನ ಒಪ್ಪಿಕೊಂಡಿಲ್ಲ, ಆದರೂ ಅವನ್ನ ಮನಸ್ಸಲ್ಲಿ ಇಟ್ಕೊಂಡು ಇಷ್ಟೆಲ್ಲ ಮಾಡುವ ಬದಲು ಚಿರುನ ಮದುವೆ ಆಗಿದ್ದಿದ್ದರೆ ನಿಂಗೆ ಯಾರೇ ಹೇಳಿದ್ದು ವಿರಾಟ್ ನನ್ನ ಒಪ್ಪಿಕೊಂಡಿಲ್ಲ ಅಂತ? ಅವರು ನಾನು ಒಬ್ಬರಿಗೊಬ್ಬರು ತುಂಬ ಪ್ರೀತಿ ಮಾಡ್ತಿದ್ದೀವಿ, ಅವರು ನನ್ನ ದೂರ ಮಾಡಿಕೊಂಡು ಒಂದು ಕ್ಷಣ ಕೂಡ ಇರಲ್ಲ, ಅದು ಗೊತ್ತಾ ನಿನಗೆ? ಕಣ್ಣು ದೊಡ್ಡದು ಮಾಡಿ ಅವಳನ್ನೇ ನೋಡುತ್ತಿದ್ದಳು ಕೀರ್ತಿ. ಏನಂದೆ, ನೀನು ಹೇಳ್ತಿರೋದು ನಿಜಾನಾ? ಹ್ಞೂ ಕಣೆ, ಅವರು ನನ್ನ ತುಂಬ ಪ್ರೀತಿ ಮಾಡ್ತಿದ್ದಾರೆ. ನಿಂಗೆ ಹೇಗೆ ಅಣ್ಣನ ಬಿಟ್ಟು ಬೇರೆಯವರ ಜೊತೆ ಮದುವೆ ಅಂದಾಗ ನೋವಾಗೋದೋ ನನಗೂ ಹಾಗೆ ಆಗುತ್ತೆ, ಅರ್ಥ ಮಾಡ್ಕೋ ಕೀರ್ತಿ. ಸಾರಿ ಇಬ್ಬನಿ, ನನಗೆ ಈ ವಿಷಯನೇ ಗೊತ್ತಿರಲಿಲ್ಲ, ನನ್ನ ದುಡುಕು ಬುದ್ಧಿಯಿಂದ ಇಷ್ಟೆಲ್ಲ ಆಗೋಯ್ತು, ಸಾರಿ ಅಂದು ಅವಳು ರೂಮಿಂದ ಆಚೆ ಹೋದಳು ಅಳುತ್ತಾ. ಅಣ್ಣ ಎಲ್ಲಿಗೆ ಹೋದ, ಅವನು ತುಂಬ ಕೋಪ ಮಾಡಿಕೊಂಡಿದ್ದ ಅಂತ ಯೋಚಿಸುತ್ತಾ ಕುಳಿತವಳು ಬಾಗಿಲು ಹಾಕಿ ಬಟ್ಟೆ ಬದಲಿಸಿ ವಿರಾಟ್ಗೆ ಫೋನ್ ಮಾಡಿದಳು. ಹಲೋ, ಹೇಳು ಇಬ್ಬನಿ, ಇವತ್ತು ನೋಡೋಕೆ ಬರ್ತಾರೆ ಅಂದಿದ್ದೆ. ಬಂದಿದ್ರು, ಆಗಲೇ ಹೋದರು ಅಂದಳು ನೋವಿನ ಧ್ವನಿಯಲ್ಲಿ. ಹೌದಾ, ಏನಂದ್ರು? ಅವರಿಗೆ ಇಷ್ಟಾನೇ, ನಾನು ಬೇಡ ಅಂದೆ. ಗುಡ್, ಹೇಗಿದ್ದ ಹುಡುಗ ಅಂತ ಸ್ವಲ್ಪ ತರಲೆ ಮಾಡಲು. ಬಂದಿದ್ದು ಯಾರು ಗೊತ್ತಾ? ನಿಮ್ಮ ಅಣ್ಣ ಅಂದಳು. ವಾಟ್, ಏನು ಹೇಳ್ತಿದ್ಯಾ ನೀನು? ಅಂದರೆ ಅವನು ಪ್ರೀತಿ ಮಾಡಿದ ಹುಡುಗಿ ಜೊತೆ ಮದುವೆ ಅಂದಿದ್ದು ನಿಂಗೇನಾ? ಹ್ಞೂ, ಅವನು ನನ್ನ ಗೆಸ್ಸಿಂಗ್ ಕರೆಕ್ಟ್ ಆಯಿತು ಛೇ ಅಂದುಕೊಳ್ಳುತ್ತಿದ್ದ ವಿರಾಟ್. ನಾನು ಅವರಿಗೆ ಈ ಮದುವೆ ಇಷ್ಟ ಇಲ್ಲ ಅಂದೆ, ನಿಮ್ಮನ್ನು ಪ್ರೀತಿ ಮಾಡ್ತಿರೋದು ಹೇಳೋಣ ಅಂದ್ಕೊಂಡೆ, ಆದರೆ ನೀವು ಬೇಡ ಅಂದಿದ್ದಕ್ಕೆ ನಾನು ಹೇಳಿಲ್ಲ. ಹ್ಞೂ, ಮತ್ತೆ ಏನು ಹೇಳಿದ? ನಿಮ್ಮಿಷ್ಟನೇ ಫೈನಲ್ ಅಂದು ಹೋದರು. ಯೋಚನೆಗೆ ಬಿದ್ದ ವಿರಾಟ್. ಇಬ್ಬನಿ ಹೀಗೆ ಬಿಟ್ಕೊಡ್ತಾ ಹೋದರೆ ತುಂಬ ಕಷ್ಟ ಆಗುತ್ತೆ. ನಾನು ಇವಾಗಲೇ ಬಂದು ನಿಮ್ಮ ಅಣ್ಣನ ಬಳಿ ನಮ್ಮ ಪ್ರೀತಿ ವಿಷಯ ಮಾತಾಡ್ತೀನಿ. ಅಣ್ಣನಿಗೆ ಈ ಮದುವೆ ಬೇಡ ಅಂದೆ, ಅವನು ಬೇಜಾರು ಮಾಡಿಕೊಂಡು ಎಲ್ಲಿಗೋ ಹೋಗಿದ್ದಾನೆ. ನಾಳೆ ಬಂದು ಮಾತಾಡಿ ವಿರಾಟ್ ಪ್ಲೀಸ್. ಓಕೆ ಬರ್ತೀನಿ, ನೀನು ಅಳಬೇಡ ಪ್ಲೀಸ್ ಕಣೆ. ಅಳ್ತಿಲ್ಲ, ಆದರೆ ನನ್ನಿಂದ ಎಲ್ಲರೂ ನೋವು ಅನುಭವಿಸುವ ಹಾಗಾಯಿತು ಅಂತ ನೋವಾಗ್ತಿದೆ. ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ, ನೀನು ಧೈರ್ಯವಾಗಿ ಜಾಸ್ತಿ ಯೋಚನೆ ಮಾಡಬೇಡ ಆಯಿತಾ? ಹ್ಞೂ, ನೀವು ಬರ್ತೀರಲ್ಲ? ಬರ್ತೀನೋ ಖಂಡಿತ, ನಿನ್ನ ಕಳೆದುಕೊಂಡು ಇರೋಕೆ ಆಗಲ್ಲ ಇಬ್ಬನಿ. ಅವಳೊಂದಿಗೆ ಸ್ವಲ್ಪ ಮಾತಾಡಿ ಫೋನ್ ಇಟ್ಟವ. ಛೆ, ನಾನು ಅಂದುಕೊಂಡಿದ್ದು ನಿಜ ಆಗೋಯ್ತು. ಅವನು ಮುಂದೆ ಹೇಗೆ ತಗೊಳ್ತಾನೆ, ಇವಾಗ ತಾನೇ ಎಲ್ಲ ಸರಿ ಹೋಗ್ತಿದೆ ಅನ್ನೋ ಟೈಮ್ಗೆ ಹೀಗೆಲ್ಲ ಆಗ್ತಿದೆ ಅಂದುಕೊಂಡು ಕುಳಿತ ಮುಂದಿನ ದಾರಿ ತಿಳಿಯದೆ ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.